ಬಸವ ವಿನಯ್ ವಿಪಿಗೆ KaviVibhushana ಪ್ರಶಸ್ತಿ. Chamarajanagara ಹರವೆ ಗ್ರಾಮದ ಯುವ ಕವಿ ಮತ್ತು ಬರಹಗಾರರಾದ ಬಸವ ವಿನಯ್ ವಿಪಿ ಅವರನ್ನ karnataka ಸರ್ಕಾರದ ಅಡಿಯಲ್ಲಿ ನೋಂದಾಯಿತವಾಗಿರುವ KavittaKarmamaniFoundation ನಾಗರಮುನ್ನೋಳಿ ಎರಡು ಸಾವಿರದ ಇಪ್ಪತ್ತೈದರ ಕವಿ ವಿಭೂಷಣ ರಾಜ್ಯಮಟ್ಟದ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಬಸವ ವಿನಯ್ ವಿಪಿ ಅವರು ಕಳೆದ ಕೆಲ ವರ್ಷಗಳಿಂದಲೇ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಹಲವು ಕವಿತಾ ಸಂಕಲನಗಳು, ಸಾಮಾಜಿಕ ಜಾಗೃತಿ ಮೂಡಿಸುವ ಲೇಖನಗಳು ಮತ್ತು ಯುವ ಮನಸ್ಸನ್ನ ತಲುಪುವಂತೆ ಕವಿತೆಗಳು ಬರೆಯುತ್ತಿದ್ದಾರೆ. ಅವರ ಬರಹಗಳಲ್ಲಿ ವೈಜ್ಞಾನಿಕ ವಿಚಾರಗಳು, ಜೀವನದ ನಿಜತೆಯ ಚಿತ್ರಣ, ಗ್ರಾಮೀಣ ಬದುಕಿನ ನುಡಿಸಿರಿ ಹಾಗೂ ಪ್ರಗತಿಶೀಲ ಆಲೋಚನೆಗಳು ಸ್ಪಷ್ಟವಾಗಿದೆ. ಸಮಾಜೋನ್ಮುಖಿ ಸಾಹಿತ್ಯ ಸೇವೆ ಹಾಗೂ ಯುವ ಕವಿಯಾಗಿ ಬೆಳೆಯುತ್ತಿರುವ ಬಸವ ವಿನಯ್ ವಿಪಿ ಅವರ ಸಾಧನೆಯನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ನೀಡಲಾಗುತ್ತಿದೆ. ಈ ಪ್ರಶಸ್ತಿ ಪುರಸ್ಕಾರ ಸಮಾರಂಭ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತೇಳರಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಗೌರವಿಸಲಾಗುವುದು ಎಂದು ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಲಾಲಾ ಸಾಬಾ ಹೆಚ್ ಪೆಂಡಾರಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.